ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದವರು ಕಾಂಗ್ರೆಸ್ ಪಕ್ಷದ ಎಲ್ಲ ಲಾಭವನ್ನು ಪಡೆದು ಕಾಂಗ್ರೆಸ್ ಪಕ್ಷದ ಎಲ್ಲವನ್ನ ತಿಂದು ಈಗ ಅವರು ಬಿಜೆಪಿ ಪಕ್ಷವನ್ನು ಸೇರಿದ್ದಾರೆ. ಅವರ ಒಂದು ನಡವಳಿಕೆಗಳು ಬಹುಶಃ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮವನ್ನು ಹಾಳು ಮಾಡಬೇಕು ಅಂತ ಹೇಳ್ತಕ್ಕಂಥ ವಿಷಯ ಇದು ಎಷ್ಟು ಮಟ್ಟಿಗೆ ನ್ಯಾಯ ಅಂತ ಹೇಳಿ ಜನ ತಿಳ್ಕೊಳ್ಬೇಕಾಗುತ್ತೆ. ಲಖೀಂಪುರ ಅನ್ನುವಂಥ ಭಾಗದಲ್ಲಿ ಅಸ್ಸಾಂನಲ್ಲಿ ನಾವು ಹೋಗ್ತಕ್ಕಂಥ ನಮ್ಮ ನ್ಯಾಯಯಾತ್ರೆಯ ಭಾರತ್ ಜೋಡೋ ನ್ಯಾಯಯಾತ್ರೆ ಹೋದಂತ ಬಸ್ಸುಗಳನ್ನ ತಡೆದು, ರಾಹುಲ್ ಗಾಂಧಿ ಇರ್ತಕ್ಕಂಥ ಬಸ್ಸನ್ನು ತಡೆದು ಅದರ ಮೇಲೆ ಗಲಾಟೆ ಮಾಡ್ತಾರೆ, ಭಿತ್ತಿ ಪತ್ರವನ್ನು ಹರಿದಾಕ್ತಾರೆ. ಹರಿದಾಕಿ ಇವತ್ತು ಬಿಜೆಪಿ ಗೂಂಡಗಳು ಇದನ್ನು ಮಾಡ್ತಾ ಇರ್ತಕ್ಕಂಥದ್ದು ಬಹುಶಃ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ದೇಶದಲ್ಲಿ ಅಧಿಕಾರ ತಕ್ಕಂಥ ಸರ್ಕಾರದ ಒಂದು ಚಿತಾಯನ ಮೇಲೆ ಆಗುತ್ತೆ ಅನ್ನುವಂಥದ್ದು ಕೂಡ ನಾವು ಇದನ್ನ ತಿಳ್ಕೊಳ್ಬೇಕಾದ ಮುಖ್ಯ ಅಂಶ. ಸೋನಪತ್ನಲ್ಲಿ ನಮ್ಮ ದೇಶದ ಪಕ್ಷದ ಮುಖಂಡರಾದಂಥ ಜೈರಾಮ್ ರಮೇಶ್ ಅವರು ಅವರು ಹೋದಂತ ಗಾಡಿಯನ್ನ ತಡೆದು ಅವರ ಬಾವುಟಗಳನ್ನ ಹರಿದು ಅವರ ಮೇಲೆ ಹಲ್ಲೆ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಇಂಥ ಘಟನೆಗಳನ್ನು ನಾವು ಖಂಡಿಸಬೇಕಾದ ಅಗತ್ಯ ಇದೆ. ಅದಕ್ಕಾಗಿ ಈ ದೇಶ ಅಧಿಕಾರ ಮಾಡ್ತಕ್ಕಂಥ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರವನ್ನು ಹೇಳಬೇಕಾಗಿದೆ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದು ಇವತ್ತು ನಿನ್ನೆ ದಿವಸ ಇದರ ಬಗ್ಗೆ ಪ್ರತಿಭಟನೆ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿ ಅನೇಕ ಮುಖಂಡರ ನಮ್ಮ ಜಿಲ್ಲೆಯವರು ಇಲ್ಲದೆ ಇರತಕ್ಕಂಥ ಸಂದರ್ಭದಲ್ಲಿ ಬಹುಶಃ ಇವತ್ತು ನಮ್ಮ ಉಸ್ತುವಾರಿ ಮಂತ್ರಿಗಳು ಕೂಡ ಸುಳ್ಯದಲ್ಲಿರ್ತಕ್ಕಂಥ ಕಾರಣ ಸಂದರ್ಭ ಬಹುಶಃ ಈ ಕಾರ್ಯಕ್ರಮ ಈ ಒಂದು ಸಂದರ್ಭದಲ್ಲಿ ನಿಮ್ಮ ಜೊತೆ ನಾನು ಬರಬೇಕು ಅಂತ ಬಹುಶಃ ಸುಳ್ಯದಿಂದ ಬಂದಿದ್ದೇನೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳ್ತಾ ಬಹುಶಃ ನಾನು ಹೆಚ್ಚಿಗೆ ಮಾತಾಡದೆ ಇವತ್ತು ಏನು ಗೂಂಡಾಗಿರಿ ಇವತ್ತು ದೇಶದ ಆಡಳಿತ ಸರ್ಕಾರ, ಅದು ಅಸ್ಸಾಂನಲ್ಲಿ ಇರ್ತಕ್ಕಂಥ ರಾಜ್ಯ ಸರ್ಕಾರ ಈ ರೀತಿಯ ಗೂಂಡಾ ಪ್ರವರ್ತನೆ ಗೂಂಡಾ ಪ್ರಕ್ರಿಯೆ ಮಾಡ್ತಕ್ಕಂಥದಕ್ಕೆ ನಾವು ಧಿಕ್ಕಾರವನ್ನು ಹೇಳಬೇಕಾಗಿದೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದನ್ನು ಸಂಪೂರ್ಣವಾಗಿ ಖಂಡಿಸಬೇಕಾಗಿದೆ. ಈ ಒಂದು ಶರ್ಮಾ ಅನ್ನುವಂಥ ಮುಖ್ಯಮಂತ್ರಿ ಇದ್ದಾರೆ ಅಸ್ಸಾಂನಲ್ಲಿ, ಅವರ ಮೇಲೆ ಬಿಜೆಪಿ ಸರ್ಕಾರ ಕಾಂಗ್ರೆಸ್ ಅಲ್ಲಿ ಅವರಿದ್ದಾಗ ಇಡಿ I T ತನಿಖೆ ಮಾಡಿ ಅವರ ಮೇಲೆ ಆರೋಪವನ್ನು ಮಾಡಿತ್ತು, ಭ್ರಷ್ಟಾಚಾರಿ ಅಂತೇಳಿ ಆರೋಪ. ಶಾರದಾ ಚಿಟ್ಫಂಡ್ ನಲ್ಲಿ ಈ ಮನುಷ್ಯನ ಪಾಲು ಇದೆ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಿ ಅವರ ಹೆಂಡತಿ ಮೇಲೆ ಅವರ ಮಕ್ಕಳ ಮೇಲೆ ನಾವು ಮಾಡಿದ ಕೇಸಲ್ಲ, ಇದೇ ಮೋದಿ ಸರ್ಕಾರ ವಿಶ್ವಾಸ್ ಶರ್ಮಾ ಮೇಲೆ ಇಡಿ ತನಿಖೆಯನ್ನು ಮಾಡಿ ಅವನ ಅವನ ಮೇಲೆ ಕೇಸ್ ಮಾಡಿದಾಗ ಅವನು ಅವರ ಜೊತೆ ಸೇರಿ ಅವನ ಕೇಸನ್ನ ಮುಚ್ಚುವ ಒಂದು ಉದ್ದೇಶದ ಅವನು ಬಿಜೆಪಿ ಸೇರಿದ್ದಾನೆ.